ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ಚ್ ತಿಂಗಳಿನಲ್ಲಿ ವೃಷಭ ರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಸಮಾಜದಲ್ಲಿ ಪ್ರೀತಿಯಿಂದ ಗೆಲ್ಲುವಂತಹ ಈ ಒಂದು ವೃಷಭ ರಾಶಿಯ ಮಾರ್ಚ್ ತಿಂಗಳಿನ ಶುಭ ಫಲ ಈ ರೀತಿ ಇರುತ್ತದೆ. ಅಂದರೆ ವೃಷಭ ರಾಶಿಯ ಅಧಿಪತಿ ಉಚ್ಚ ಸ್ಥಾನವಾಗಿದ್ದು ರಾಶಿಗೆ ಹನ್ನೊಂದನೇ ಸ್ಥಾನದಲ್ಲಿ ಬಲವಾಗಿರೋದ್ರಿಂದ ಹಣಕಾಸು, ವಾಹನ, ಆಭರಣ ಹಾಗೂ ಇನ್ನಿತರ ಒಳ್ಳೆಯ ಶುಭ ಕಾರ್ಯಗಳು ಇವರಿಗೆ ಸಿಗುವಂತಹ ವೇಳೆಯಾಗಿರುತ್ತದೆ. ರಾಶಿಗೆ ಎರಡನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಕುಜಶಾಂತಿ ಮಾಡಿಸುವುದು ತುಂಬ ಒಳ್ಳೆಯದು. ರಾಶಿಗೆ ಎರಡನೇ ಸ್ಥಾನದಲ್ಲಿ ಕುಜ ಇರುವ ಕಾರಣದಿಂದ ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದು ಉತ್ತಮ. ರಾಶಿಯಲ್ಲಿ ಗುರು ಇರುವ ಕಾರಣ ವಿದ್ಯಾಭ್ಯಾಸ ಹಾಗೂ ಶುಭ ಜೀವನವನ್ನು ನಡೆಸುವಂತಹ ಸಮಯವಾಗಿರುತ್ತದೆ. ರಾಶಿಗೆ ಗುರು ಹಾಗೂ ಹನ್ನೊಂದನೇ ಸ್ಥಾನದಲ್ಲಿ ರಾಹು ಇರುವ ಕಾರಣ ಕಾನೂನು ಹಾಗೂ ಸಾಲ ಇತರ ವಿಷಯಗಳನ್ನು ಜಯಪಡಿಸುವಲ್ಲಿ ಹೆಚ್ಚು ಲಾಭ ಪಡೆಯುತ್ತಾರೆ. ವೃಷಭ ರಾಶಿಯವರಿಗೆ ಈ ಸಮಯವು ಹೆಚ್ಚು ಲಾಭದಾಯಕವಾದಂತಹ ಸಮಯವಾಗಿದ್ದು ಈ ಮಾರ್ಚ್ ತಿಂಗಳಿನಲ್ಲಿ ನಾನಾ ತೊಂದರೆಗಳಿಂದ ಹೊರಬರಲಿದ್ದಾರೆ. ವೃಷಭ ರಾಶಿಗೆ ಅದೃಷ್ಟವಾದ ದೇವರು ಪಾರ್ವತಿ ದೇವಿ, ಅದೃಷ್ಟವಾದ ಬಣ್ಣ ಹಸಿರು, ಅದೃಷ್ಟವಾದ ವಾರ ಗುರುವಾರ, ಅದೃಷ್ಟವಾದ ಸಂಖ್ಯೆ ಒಂದು. ಪರಿಹಾರ: ಮನೆಗೆ ಹೊಸ ತುಳಸಿ ಕಟ್ಟೆಯನ್ನು ನಿರ್ಮಿಸುವುದು ಉತ್ತಮವಾದಂತಹ ಪರಿಹಾರವಾಗಿರುತ್ತದೆ. ನಮಸ್ತೆ.
If you like the video, please like, share and subscribe the channel. Thank you.